ಕನ್ಯಾ ರಾಶಿಯವರು ಯಾರು ಈ ರೀಲ್ಸನ್ನು ನೋಡ್ತಿದ್ದೀರೋ ಖಂಡಿತ ಕೂಡಲೇ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ಗ್ರೀನ್ ಜೇಡ್ ಅಂತಕ್ಕಂಥ ಕ್ರಿಸ್ಟಲ್ ಬ್ರಾಸ್ಲೈಟನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ. ವಿಶೇಷವಾಗಿ ನಿಮಗೆ ಜ್ಞಾನದ ತತ್ವ, ಬುದ್ಧಿಯ ತತ್ವ, ಅನುರಾಗವಾಗಿರ್ತಕ್ಕಂಥದ್ದು ಈ ಗ್ರೀನ್ ಜೇಡ್ ತತ್ವ. ವ್ಯಾಪಾರ ವೃದ್ಧಿ ಬೇಕಾ, ಈ ಗ್ರೀನ್ ಜೇಡನ್ನು ನೀವು ಕೂಡಲೇ ರಿಜಿಸ್ಟರ್ ಮಾಡ್ಕೊಳ್ಳಿ. ಕನ್ಯಾ ರಾಶಿಯವ್ರಿಗೆ ಅಹಂ ಕಡಿಮೆ ಆಗ್ತಕ್ಕಂಥದ್ದು ಕೂಡ ಈ ಒಂದು ತತ್ವದ ಆಧಾರದ ಮೇಲೆ ಕ್ರಿಸ್ಟಲ್ ಇರ್ತಕ್ಕಂಥದ್ದು ಇರುತ್ತೆ. ಶತ್ರು ಕೂಡ ಕೂಡ ನಿಮ್ಮ ಜಾಣ್ಮೆಯ ಮೂಲಕ ಶತ್ರುವನ್ನು ದಮನ ಮಾಡ್ತಕ್ಕಂಥದ್ದು ಗ್ರೀನ್ ಜೇಡ್ ತತ್ವ ಕನ್ಯಾ ರಾಶಿಯವರಿಗೆ ಸಿಗ್ತದೆ. ಅತ್ಯಂತ ಎಕ್ಸಲೆಂಟ್ ಬ್ರಾಸ್ಲೈಟು, ಜೊತೆಗೆ ಮಾನಸಿಕ ಶಾಂತಿ ಕೂಡ ಒಳ್ಳೆಯದಾಗುತ್ತೆ. ಜೊತೆಯಲ್ಲಿ ಕನ್ಯಾ ರಾಶಿ ವಿದ್ಯಾರ್ಥಿಗಳಾಗಿದ್ದರೆ ಕೂಡಲೇ ಈ ಗ್ರೀನ್ ಜೇಡ್ ಕ್ರಿಸ್ಟಲ್ನ ರಿಜಿಸ್ಟರ್ ಮಾಡ್ಕೊಳ್ಳಿ. ಈ ಕೆಳಗಿನ ನಂಬರ್ ಕಾಣಿಸ್ತಾ ಇದೆಯಲ್ಲ, ಆ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ಇದನ್ನು ಶಾರ್ಟ್ ಪೀರಿಯಡ್ಗೆ ಹೇಳೋಕ್ಕಾಗಲ್ಲ, ಅತ್ಯಂತ ಶುಭತ್ವ ನಿಮ್ಮಲ್ಲಿ ಕೊಡ್ತಕ್ಕಂಥದ್ದು ಈ ಗ್ರೀನ್ ಜೇಡ್ ತತ್ವ. ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ತತ್ವ ನಿಮಗೆ ಸಿಗುತ್ತೆ. ಮ್ಯಾಕ್ಸಿಮಮ್ ಇದನ್ನು ಹೀಲ್ ಮಾಡಿ ಅದಕ್ಕೆ ಶಕ್ತಿಯನ್ನು ತುಂಬಿ ನಿಮ್ಮ ಮುಂದೆ ನಾವು ಇಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೇವೆ. ಕೆಳಗಿನ ನಂಬರ್ಗೆ ಡಯಲ್ ಮಾಡಿ ಗ್ರೀನ್ ಜೇಡನ್ನು ಕನ್ಯಾ ರಾಶಿಯವರು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.